ಹೇಳಿ, ನಿಮ್ ತಾಂಡ್ಯದವ್ರೆ 40 ಕೊಡ್ಲಾಕತ್ತಾರ ನೋಡು. ಮತ್ ಹ್ಞೂ ಅಂದೆ ಅಂದ್ರ 40 ಕೊಡು, ವಲ್ಲ ಅಂದ್ರ ಬಿಡು, ನಾ 40 ಕೊಡ್ತೀನಿ ನೋಡು. ನಿಮ್ ತಾಂಡ್ಯದಾಗ ಹಾಕ್ತೀನಿ. ಎಷ್ಟಪ್ಪ ಹಾಕ್ತೀನಿ ಅಂದ್ರೆ 21 ಮನಿ ಹಾಕ್ತೀನಿ ನೋಡು. 21 ಮನಿ ಅದಾವ ನನ್ನ ಹತ್ರ. ಕೊಡ್ತಿದ್ದೆ ಅಂದ್ರ 40,000 ಹಂಗ್ ಕೊಡು, ವಲ್ಲ ಅಂದೆ ಅಂದ್ರ 40,000 ಹಂಗ ಅವ್ರು ತೊಗೊಳಕತ್ತಾರ, ಅವ್ರಿಗೆ ಹಾಕ್ತೀನಿ.
ನಮ್ಮ ಬೆನ್ಕೊಟ್ಟಿಗೆ ತಂದು ಹಾಕೋದಿಲ್ಲ ಇಲ್ಲಿ. ನಮ್ಮ ತಾಂಡದ ಮಂದಿದ್ರ ಡಾಕ್ಯುಮೆಂಟ್ಸ್ ತೊಗೊಬಾರ್ದು, ನಾವು ಹಾಕ್ತೀವಿ. ಇಲ್ಲಿ ಯಾರೇ ಒಬ್ಬರು ಡಾಕ್ಯುಮೆಂಟ್ಸ್ ತೊಗೊಂಡ್ರೆ ನಾವು ತೆಗಿಯೋರು ಅವ್ರದ್ದು. ಹೀಗೆ ಹುಷಾರು ಮಾಡ್ತೀವಿ. ಮತ್ತು ನೀವು ಯಾವ ಸಿಗ್ಲಿಕ್ಕಂದ್ರೆ ನಮಗೆ ಕೇಳೋದು, ನಾವು ನಿಮಗೆ ಕೊಡ್ತೀವಿ. ಇಟ್ರ ಮ್ಯಾಗ ಹುಷಾರಾರಿ. ನಾಳೆ ಅಕಸ್ಮಾತ್ ಕೊಟ್ರೆ ಅವ್ರು ತೆಗಿಯೋರು ನಾವು. ಮನ್ಸಿಗೆ ಬಂದಾಗ ನೀನು ಊರಾಗೆ ಹಾಕು, ನಮ್ಮ ಊರಾಗ ಹಾಕೋದಿಲ್ಲ. ಅದ್ರ ಸಂಬಂಧ ಲೇಟ್ ಆಗಿತ್ತು. ಯಾಕೆ ನಾವು ಹಾಕೋದು ಬಿಟ್ಟು ನಿಮಗೆ ಕೊಟ್ಟು ನಾವೆಲ್ಲಿ ಹೋಗಮ್ಮು? ನಮ್ಮ ಊರ್ದು ಹಾಕೋದಿಲ್ಲ. ಮೊದಲು ಹೇಳಿ ನಿಮಗೆ. ನಿನಗೆ ಹಾಕಂಗಿದ್ದ್ರೆ ನನಗೆ ಮಾತಾಡ್ಬೇಕು, ನಾವು ಕೊಡ್ತೀವಿ. ನಿನಗೆ 40,000 ಸಿಗಲ್ಲ, ಮನಿನೂ ಸಿಗಲ್ಲ ಅವು.
ಏ, ಯಾರು ಯಾವ್ದು ಬೇಕಾದಾಗ ಕೊಡಲಕ್ಕ, ನಿನಗೆ ಯಾಕೆ ಬೇಕು ಅದೆಲ್ಲ? ಮನ್ಸಿಗೆ ಬಂದಿದ್ದು ಹಾಕ್ತೀನಿ ನೀವು. ಆಯ್ತು, ನೀನೇ ಕೊಡು ರೊಕ್ಕ, ನನಗೇನ್ ಮಾಡ್ತಾನ? 40,000 ಕೊಡು ರೊಕ್ಕ. ನಿನಗೆ ಮಾತಾಡಂತಂದ್ರ 40,000 ರೂಪಾಯಿ ಒಂದ್ ಮನಿ ಕೊಡು. ಈಗ ನಿಮ್ಮ ಊರನ್ ತಾಂಡ್ಯದವ್ರು 40,000 ರೂಪಾಯಿ ಒಂದ್ ಹೇಳಕತ್ತಾರ ನನಗ. ಹೆಂಗ್ ಮಾಡ್ತಿ ಹೇಳ, ಪಟ್ನ ಹೇಳು ಜಲ್ದಿ.